ಮಾಧ್ಯಮದವರು ಹೆಚ್ಚೆಚ್ಚು ನಿಮ್ ಕಡೆಯಿಂದ ಈ ಸಿನಿಮಾ ಪ್ರಮೋಟ್ ಆಗಬೇಕು. ಹಾಗೆ ಇಷ್ಟೊತ್ತು ನೀವೆಲ್ಲ ಕಾರ್ಯಕ್ರಮ ಶುರು ಪ್ರತಿಯೊಂದು ಸಿನಿಮಾ ನಿರ್ದೇಶಕನಾಗಿ ಆಗ್ಲಿ, ನಿರ್ಮಾಪಕನಾಗಿ ಆಗ್ಲಿ, ಅಥವಾ ಆ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಅಂತ ತರುಣ್ ಸುಧೀರ್ ಅಂತ ಇದೆ ಅಂತ ಹೆಸರು ಆದ್ರೆ ಅದರಲ್ಲಿ ಮ್ಯಾಜಿಕ್ ಇರುತ್ತೆ ಅಂತ ಬಹಳ ಇಷ್ಟಪಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗ್ತಾರೆ. ಯಾಕಂದ್ರೆ ಅಂತ ಒಂದು ಜಡ್ಜ್ಮೆಂಟ್ ಕಂಟೆಂಟ್ಗಳ ಬಗ್ಗೆ, ಕತೆಗಳ ಬಗ್ಗೆ ನಿಮ್ಗೆ. Over to you sir, cinema ರಿಲೀಸಿಗೆ ready ಆಗಿದೆ, ಏಳುಮಲೆ ಬಗ್ಗೆ. ಹಾಗೆ ಏಳುಮಲೆ ಇಡೀ ಸಿನಿಮಾ ತಂಡದ ಪರವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಷ್ಟೇ ಅಲ್ಲ, ಸ್ವಲ್ಪ ತಡವಾಗೆ ಶುರು ಮಾಡಿದ್ವಿ, ಇಷ್ಟೊತ್ತು ಎಲ್ಲರೂ ಮಾತಾಡಿದ್ವಿ, ಬಹಳ ಪೇಷನ್ಸ್ ಇಂದ ಇದ್ದಿದ್ದು ನಮ್ಮ ಡಾಲಿ ಧನಂಜಯ ಅವರು, ಶರಣ್ ಸರ್, ಹಾಗೆ ನವೀನ್ ಶಂಕರ್ ಅವರು, ಎಲ್ಲ ಅತಿಥಿಗಳು, ಇಡೀ ಚಿತ್ರತಂಡ ಎಲ್ಲರೂ, Satya sir, Nagendra sir, Prashanth sir, ಇಡೀ ತಂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಟೈಟಲ್ಗೂ ಇವತ್ತು ನಿಮ್ಗೆಲ್ರಿಗೂ ಕೊಡ್ತಾ ಇರುವಂತ ಒಂದು ಕಿರು ಕಾಣಿಕೆ ಏನಿದೆ, ಬಹಳ ಮೆಮೊರಬಲ್ ಒನ್, ಸೂಕ್ತವಾದಂಥದ್ದು. ಜಡೇಶ್ ಸರ್, ಜಗದೀಶ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಹಾಗೆ ಮುಂದೆ ಕುತ್ಕೊಂಬಿಡಿ, ಎಲ್ಲರೂ ಕವರ್ ಆಗಲ್ಲ, ಮುಂದೆ ಕುತ್ಕೊಂಬಿಡಿ ದಯವಿಟ್ಟು. ತರುಣ್ ಸರ್ ಹೇಳಿದ್ರೆ ಕೇಳ, ನಾವ್ ಹೇಳಿದ್ರೆ ಕೇಳ. ಏಳುಮಲೆ ಸಿನಿಮಾ ಇದೆ ಸೆಪ್ಟೆಂಬರ್ 5ಕ್ಕೆ. ಮತ್ತೊಂದ್ಸಲ ನಾನು ಹೇಳ್ತಾ ಇದ್ದೀನಿ, ಡೇಟ್ ನೆನ್ಪಿಟ್ಕೊಳ್ಳಿ, ಸೆಪ್ಟೆಂಬರ್ 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಆದಷ್ಟು ಫಸ್ಟ್ ಮಾಧ್ಯಮದವರು ಹೆಚ್ಚೆಚ್ಚು ನಿಮ್ ಕಡೆಯಿಂದ ಈ ಸಿನಿಮಾ ಪ್ರಮೋಟ್ ಆಗಬೇಕು. ಹಾಗೆ ಇಷ್ಟೊತ್ತು ನೀವೆಲ್ಲ ಕಾರ್ಯಕ್ರಮ ಶುರು ಪ್ರತಿಯೊಂದು ಸಿನಿಮಾ ನಿರ್ದೇಶಕನಾಗಿ ಆಗ್ಲಿ, ನಿರ್ಮಾಪಕನಾಗಿ ಆಗ್ಲಿ, ಅಥವಾ ಆ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಅಂತ ತರುಣ್ ಸುಧೀರ್ ಅಂತ ಇದೆ ಅಂತ ಹೆಸರು ಆದ್ರೆ ಅದರಲ್ಲಿ ಮ್ಯಾಜಿಕ್ ಇರುತ್ತೆ ಅಂತ ಬಹಳ ಇಷ್ಟಪಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗ್ತಾರೆ. ಯಾಕಂದ್ರೆ ಅಂತ ಒಂದು ಜಡ್ಜ್ಮೆಂಟ್ ಕಂಟೆಂಟ್ಗಳ ಬಗ್ಗೆ, ಕತೆಗಳ ಬಗ್ಗೆ ನಿಮ್ಗೆ.
Over to you sir. Cinema ರಿಲೀಸಿಗೆ ready ಆಗಿದೆ, ಏಳುಮಲೆ ಬಗ್ಗೆ. ಹಾಗೆ ಏಳುಮಲೆ ಇಡೀ ಸಿನಿಮಾ ತಂಡದ ಪರವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಷ್ಟೇ ಅಲ್ಲ, ಸ್ವಲ್ಪ ತಡವಾಗೆ ಶುರು ಮಾಡಿದ್ವಿ, ಇಷ್ಟೊತ್ತು ಎಲ್ಲರೂ ಮಾತಾಡಿದ್ವಿ, ಬಹಳ ಪೇಷನ್ಸ್ ಇಂದ ಇದ್ದಿದ್ದು ನಮ್ಮ ಡಾಲಿ ಧನಂಜಯ ಅವರು, ಶರಣ್ ಸರ್ ಹಾಗೆ ನವೀನ್ ಶಂಕರ್ ಅವರು, ಎಲ್ಲ ಅತಿಥಿಗಳು, ಇಡೀ ಚಿತ್ರತಂಡ ಎಲ್ಲರೂ, ಸತ್ಯ ಸರ್, ನಾಗೇಂದ್ರ ಸರ್, ಪ್ರಶಾಂತ್ ಸರ್, ಇಡೀ ತಂಡ ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಟೈಟಲ್ಗೂ ಇವತ್ತು ನಿಮ್ಗೆಲ್ರಿಗೂ ಕೊಡ್ತಾ ಇರುವಂತ ಒಂದು ಕಿರು ಕಾಣಿಕೆ ಏನಿದೆ, ಬಹಳ ಮೆಮೊರಬಲ್ ಒನ್, ಸೂಕ್ತವಾದಂಥದ್ದು. ಜಡೇಶ್ ಸರ್, ಜಗದೀಶ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಹಾಗೆ ಮುಂದೆ ಕುತ್ಕೋಬಿಡಿ, ಎಲ್ಲರೂ ಕವರ್ ಆಗಲ್ಲ, ಮುಂದೆ ಕುತ್ಕೋಬಿಡಿ ದಯವಿಟ್ಟು. ತರುಣ್ ಸರ್ ಹೇಳಿದ್ರೆ ಕೇಳ, ನಾವ್ ಹೇಳಿದ್ರೆ ಕೇಳ. ಏಳುಮಲೆ ಸಿನಿಮಾ ಇದೆ ಸೆಪ್ಟೆಂಬರ್ 5ಕ್ಕೆ. ಮತ್ತೊಂದ್ಸಲ ನಾನು ಹೇಳ್ತಾ ಇದ್ದೀನಿ, ಡೇಟ್ ನೆನ್ಪಿಟ್ಕೊಳ್ಳಿ, ಸೆಪ್ಟೆಂಬರ್ 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಆದಷ್ಟು ಫಸ್ಟ್.